ಬಂದಾವ, ಎಲ್ಲಿಂದ ಬಂದ ಹೆಂಗ್ಯಾಂಗ ಈಗಾಗಲೇ ಏನೇನು ಮಾತಾಡಿ ಏನೇನು ನಡೆಸಿದಾರು ಅನ್ನೋಂಥದ್ದು ಎಲ್ಲಾ ದೈವಕ್ಕೆ ಕೂಡಿರ್ತಕ್ಕಂಥ ಮಾತ.
ಹಾ ಹಾ ಹೂನಾದ್ರಿಪ್ಪ.
ಆ ನಮ್ಮ ಊರ ಹಿರಿಯರ ಹಾಡಿಕೆ ಬಹಳ ಚಂದ ಕುಡ್ಸ್ಯಾರ.
ಹೌದ್ ಹೌದು, ಬಾಳ ಚಂದ ಕುಡ್ಸ್ಯಾರ್ರಿಪ್ಪ.
ಹೆಂಗ ಕುಡ್ಸ್ಯಾರ?
ಹೆಂಗ ಕುಡ್ಸ್ಯಾರ್ರಿಪ್ಪ? ರೊಕ್ಕ ಕೊಟ್ಟು ಕುಡ್ಸ್ಯಾರ್ರಿ.
ಏ ರೊಕ್ಕ ಕೊಟ್ಟೆ ಕುಡ್ಸ್ಯಾರ ಮಗಣ, ರೊಕ್ಕ ಕೊಟ್ಟೆ ಕುಡ್ಸ್ಯಾರ ಕರೆ.
ಹೌದ್ ಹೌದು. ಆಹಾ,
ಒಂದೊಂದು ಕಡೆ ಹಾಡಿಗೆ ಕುಡಿಸ್ತಾರ ಹೆಂಗ?
ಹೆಂಗ್ರಿಪ್ಪ?
ಒಂದು ಅಮೋಘಸಿದನ ಮಟ್ಟ ಮನೆ ಮ್ಯಾಲ, ಒಂದು ಮಾಳಿಂಗರಾಯನ ಮಟ್ಟ ಮನೆ ಮ್ಯಾಲ ಕುಡಿಸಿರ್ತಾರ.
ಹೌದ್ ಹೌದು.
ಇಲ್ಲಂದ್ರ ಎರಡು ಹೆಣ್ಮಕ್ಳ ಮ್ಯಾಳಿನೇ ಕುಡಿಸಿರ್ತಾರ, ಇಲ್ಲಂದ್ರ ಎರಡು ಗಣಮಕ್ಕಳ ಮ್ಯಾಲೆ ಕುಡಿಸಿರ್ತಾರ.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ. ಅಕ್ಕ
ಆದ್ರ ಇವತ್ತಿನ ವ್ಯವಹಾರ ಏನಾಗ್ಯದ?
ಏನ್ರಿಪ್ಪ?
ಇವತ್ತ ಒಂದು ಹೆಣ್ಮಕ್ಳ ಮ್ಯಾಲ ಗಣಮಕ್ಕಳ ಮ್ಯಾಲ ಕುಡ್ಸ್ಯಾರ ಕರೆ.
ಆಹಾ,
ಇನ್ನೊಂದು ವಿಶೇಷವಾದ ವಿಚಾರ ಮಾಡ್ಯಾರ ಅವರು.
ಏನ್ರಿಪ್ಪ ಅದು ವಿಚಾರ?
ಎರಡೂ ಮಾಳಿಂಗರಾಯನ ಮಟ್ಟ ಮನೆ ಮ್ಯಾಳಗಳ ಎರಡೂ ಒಂದೇ ತಂದೆ ತಾಯಿಯ ಮಕ್ಕಳು ತಂದು ಕುಡ್ಸ್ಯಾರ ಇವತ್ತವರು.
ಆಹಾ, ಹೌದ್ ಹೌದು.
ಹೌದಿಲ್ಲ?
ಹೌದ್ ಹೌದ್ರಿಪ್ಪ.
ಇವತ್ತು ಏನೋ ಊಟ ಮಾಡಿದ್ರು ಕೂಡ ನಮ್ಮ ಮನೆ ಮಕ್ಕಳ ನಮ್ಮ ಮನೆಯೊಳಗನ ಊಟ ಮಾಡ್ಲಿ ಅನ್ನುವಂತ ಮಾತನ್ನ ಇಟ್ಟುಕೊಂಡು ಎರಡೂ ಮಾಳಿಂಗರಾಯನ ಮಟ್ಟ ಮನೆ ಮ್ಯಾಳಗಳ ಮಾಳಿಂಗರಾಯನ ಜಾತ್ರೆಗೆ ಕೂಡ್ಸ್ಯಾರ.
ಇಟ್ಟುಕೊಂಡು ಹೌದ್ ಹೌದು.
ಅದಕ್ಕೆ ಬಹಳ ನಮ್ಮ ನಮ್ಮಲ್ಲಿನೇ ವೈರತ್ವಗಳದಾವ, ನಮ್ಮ ನಮ್ಮಲ್ಲೇ ವೈಮನಸ್ಸುಗಳು ಬೆಳೆದಾವ, ನಮ್ಮ ನಮ್ಮಲ್ಲಿನೂ ಕೂಡ ಬಹಳ ಸಾಕಷ್ಟ ಜಗಳಗಳು ಆಗ್ಯಾವ.
ಹೌದ್ರಿಪ್ಪ. ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಜಗಳ ಮಾಡ್ಬೇಕಾದ್ರೆ ಬಂಧುಗಳೇ ಬ್ಯಾರೆದವ್ರು ಯಾರು ಮಾಡುದಿಲ್ಲ, ನಮ್ಮ ರಕ್ತ ಸಂಬಂಧಿಗಳು ನಮಗೆ ವೈರಿಗಳದಾರ. ಇದು ಮೊದಲು ತಲೆಯಾಗ ನೆನಪಿಟ್ಟುಕೋಬೇಕು.
ಹೌದ್ ಹೌದ್ ಹೌದು.
ಇವತ್ತು ಏನೋ ಕಾಣ್ಬೇಕಂದ್ರ ಮಾಳಿಂಗರಾಯನ ಕಾಣ್ಬೇಕಂದ್ರ ಮಾಳಿಂಗರಾಯ ನಮ್ಮ ಮನೆದೇವರು, ಆ ಚಿಂಚಲಿ ಮಾಯಕ್ಕ ನಮ್ಮ ಮನೆದೇವರು.
ಹಾ ಹಾ ಹೌದ್ ಹೌದು. ಹೌದ್ರಿಪ್ಪ.
ಆಕಿನ ಜಾತ್ರೆ ಮಾಡ್ಲಿಲ್ಲ ಅಂದ್ರ, ಮಾಳಪ್ಪನ ಜಾತ್ರೆ ಮಾಡ್ಲಿಲ್ಲಪ್ಪ ಅಂದ್ರ ಆ ನಮ್ಮಪ್ಪ ನಮ್ಮ ದೇವ್ರು ನಮ್ಮನೆ ಕಾಡ್ತಾವ.
ಹಾ, ಹೌದ್ ಹೌದ್ರಿಪ್ಪ, ನಮ್ಮನೆ ಕಾಡ್ತಾವ್ರಿ.
ನಮ್ಮ ಮನೆ ದೇವ್ರ ಮರ್ತೀವಪ್ಪ ಅಂದ್ರ ಹೆಂಗ ನಮ್ಮ ಮನೆ ದೇವ್ರ ನಮ್ಮನೆ ಕಾಡ್ತಾವಲ್ಲ, ಹಂಗ ನಮ್ಮವ್ರು ನಮಗೆ ಮೋಸ ಮಾಡ್ತಾರ, ನಮ್ಮವ್ರು ನಮಗೆ ಜಗಳ ಮಾಡ್ತಾರ.
ಹಾ ಹಾ ಹಾ, ಹೌದ್ ಹೌದು. ಹೌದ್ ಹೌದು.
ಹೆಂಗ ಅನ್ನುವಂಥದ್ದು ತಿಳ್ಕೊಳ್ಳೋಗೋಸ್ಕರ ಎರಡೂ ಮಾಳಿಂಗರಾಯನ ಮಟ್ಟ ಮನೆ ಮ್ಯಾಳಗಳು ಕೂಡ್ಸ್ಯಾರ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಮಾತು ಬರ್ತದ, ದಕ್ಷ ಬ್ರಹ್ಮನಿಗೆ ಶಿವನೇ ಮೂಲ, ದೇವತೆಗಳಿಗೆ ದಾನವರೇ ಮೂಲ.
ಏನ್ರಿಪ್ಪ ಮಾತ? ಹೌದ್ ಹೌದು.
ದಕ್ಷ ಬ್ರಹ್ಮನಿಗೆ ಶಿವನೇ ಮೂಲ, ದೇವತೆಗಳಿಗೆ ದಾನವರೇ ಮೂಲ.
ಹೌದ್ ಹೌದ್ರಿಪ್ಪ.
ಬ್ರಾಹ್ಮಣರಿಗೆ ಕನಕದಾಸನೇ ಮೂಲ, ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣನೇ ಮೂಲ.
ಹೌದು.
ಇವತ್ತು ರಾಯಬಾಗ ತಾಲೂಕು ಕೋಳಿಗುಟ್ಟ ಗ್ರಾಮದಾಗ ಸಿಂದಗಿ ಮ್ಯಾಲಿಗೆ ಮುಗಳಿಹಾಳ ಮ್ಯಾಲಿನೇ ಮೂಲ ತಗೊಂಡು ಕುಡಿಸ್ಯಾರ ಅವರು.
ಹಾ ಹಾ, ಹೌದ್ ಹೌದ್ರಿಪ್ಪ.
ಸುಮ್ಮ ಮಜಾಕ ಕುಡಿಸಿಲ್ಲ, ಹೌದಿಲ್ಲ?
ಮಜಾಕ ಕುಡಿಸಿಲ್ಲ. ಹೌದ್ ಹೌದು.
ಕಮಿಟಿ ಬಹಳ ಟೈಟ್ ಅದ,
ಟೈಟ್ ಅದ, ಫುಲ್ ಸ್ಟ್ರಿಕ್ಟ್ ಅದ.
ಹೌದಿಲ್ಲ?
ಹೌದ್ ಹೌದು.
ಬಹಳ ಹೆಚ್ಚಿಗೆ ಮಾತನಾಡಲಾರ್ದನೆ ದೈವಕ್ಕೊಂದು ವಿನಂತಿ ಕೇಳೋದದ.
ಆಹಾ, ಏನ್ರಿಪ್ಪ ವಿನಂತಿ?
ಅದಕ್ಕೆ ಮಾತು ಬರ್ತದ, ನರಶಾಭರಣಂ ರೂಪಂ ರೂಪಸ್ಯಾಭರಣಂ ಗುಣಂ ಗುಣಸ್ಯಾಭರಣಂ ಜ್ಞಾನಂ ಜ್ಞಾನಸ್ಯಾಭರಣಂ ಕ್ಷಮ ಅಂತೇಳಿ ಮಾತಿಡೋದು.
ಏನ್ರಿಪ್ಪ ಮಾತ? ಹೌದ್ ಹೌದ್ರಿಪ್ಪ.
ಹಿಂಗಂದ್ರೆ ಹೆಂಗ?
ಹಿಂಗಂದ್ರೆ ಹೆಂಗ್ರಿಪ್ಪ?
ಮನುಷ್ಯ ಸುಂದರವಾಗಿ ಕಾಣುವುದು ತನ್ನ ರೂಪದಿಂದ, ರೂಪ ಸುಂದರವಾಗಿ ಕಾಣುವುದು ತನ್ನ ಗುಣದಿಂದ, ಗುಣ ಸುಂದರ ಕಾಣುವುದು ತನ್ನ ಜ್ಞಾನದಿಂದ, ಜ್ಞಾನ ಸುಂದರವಾಗಿ ಕಾಣುವುದು ಕ್ಷಮಾ ಗುಣದಿಂದ ಅಂತ ಮಾತು ಹೇಳಿ ಬಂಧುಗಳೇ.
ಹೌದ್ ಹೌದು. ಆಹಾ, ಹೌದು ಹೌದು. ಹೌದು ಹೌದು.
ಇವತ್ತ ಕ್ಷಮ ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯ ಅದ.
ಬಹಳ ಮುಖ್ಯ ಅದ್ರಿಪ್ಪ.
ಆಲ ಕರ್ನಾಟಕ ಜಗತ್ತು ತಿರುಗಾಡಿ ಬಂದಿರಬಹುದು ಕರೆ ಮನುಷ್ಯ ಎಡುವುದು ಎಲುವಿಲ್ಲದ ನಾಲಿಗೆ ಎಡುವುದು ಸಜಿಕ.
ಹೌದು ಹೌದ್ರಿಪ್ಪ.
ಕ್ಷಮೆ ಹೆಂಗ ಕೇಳಬೇಕಾಗ್ಯದಪ್ಪ ಅಂದ್ರ, ನಮ್ಮ ಸಂಘದಲ್ಲಿ ಏನೋ ಲೋಪದೋಷಗಳು ಕಂಡು ಬಂದ್ರು ಕೂಡ, ಯಾಕಪ್ಪ ಅಂದ್ರ ಇವತ್ತ ದಿಮ್ಮ ತಾಳ ಬಾರಿಸೋ ಹುಡುಗನ ದಿಮ್ಮಿಗೆ ಹಾಕಿದೀವಿ.
ಹೆಂಗ್ರಿಪ್ಪ? ಹಾ ಹಾ. ಹೌದು ಹೌದು.
ಆ ದಿಮ್ಮ ಬಾರಿಸೋ ಹುಡುಗನ ಮನೆಗೆ ದಾರು ಕೂಡ ಗಟರಲ್ಲಿ ಬಿದ್ದಾನ.
ಗಂಡ ತಂಡಿ ಬಿದ್ದಾರ್ರಿಪ್ಪ, ದೇಶ ಕಾಯಕತ್ತಾನ್ರಿ.
ಆ ದೇಶ ಕಾಯ್ಲಿಕ್ಕತನ ಅಂತ ಮ್ಯಾಳಗಳು ಅಂತ ಮನುಷ್ಯರ ಮ್ಯಾಳದಿಂದ ಹೊರಗೆ ತೆಗೆದು ಹಾಕಿ ಮತ್ತ ಹೊಸ ಮ್ಯಾಳ ಶುದ್ಧ ಮಾಡ್ಬೇಕಾದ್ರೆ ಒಂದು ನಾಲ್ಕು ದಿನ ಲೇಟ್ ಹಿಡಿತದ, ಟೈಮ್ ಆಗ್ತದ.
ಹಾ ಹಾ. ತೆಗೆದು ಹಾಕಿ ಲೇಟ್ ಹಿಡಿದ್ರಿಪ್ಪ, ಟೈಮ್ ಆಗುತ್ತ. ಹೌದು ಹೌದು.
ಏನೋ ನಮ್ಮ ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ತಪ್ಪನ್ನೋದು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ ಬಂದು ಕಾಲು ಬೀಳೋದಾಗುವುದಿಲ್ಲ.
ಹಾ ಹಾ. ಹೌದು ಹೌದು.
ಯಾಕಂದ್ರೆ ಟೈಮ್ ಭಾಳ ಆಗ್ತದ.
ಟೈಮ್ ಭಾಳ ಆಗ್ಯದ್ರಿಪ್ಪ, ಕಂಡಪಟ್ಟಿ ಐತ್ರಿ.
ಆ ಇದೇ ನಿಮ್ಮ ಮೈಕಡೆ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಅನಿಚ್ಚ ನಮಸ್ಕಾರವನ್ನ ಮಾಡಿ ಬಹಳ ಅದ್ದೂರಿಯಾಗಿ ಸಭಾ ಕುಡಿಯದ.
ಮಾಡಿ ಕುಡಿಯೋದ್ರಿಪ್ಪ, ಕಂಡಪಟ್ಟಿ ಕುಡಿಯೋದು. ಎದ್ದು ಹೋಗ್ರಿವ ನಿಮ್ಮ ಮನೆಗೆ ನೀವು.
ಏ ನನ್ನ ಕರ್ನಾಟಕ ಸಿದ್ಧ ಒಳ್ಳೆ ಜಿಮ್ ಬರ್ಸ್ಲಕತ್ತಾನಂತಾರ ಅವರು.
ಹೌದು ಹೌದ್ರಿ, ಅತ್ತಾರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಬಹಳ ಹೆಚ್ಚಿಗೆ ಮಾತನಾಡ ವಿಷಯ ಇಟ್ಟಾರ ನಮ್ಮ ಕಮಿಟಿ ಗುರುಗಳಾಗಿರ್ತಕ್ಕಂಥವ್ರು.
ಏನಂತಿಟ್ಟಾರ್ರಿಪ್ಪ ವಿಷಯ? ಹಾ.
ನಾಮ ಶ್ರೇಷ್ಠ ಏನ ನೇಮ ಶ್ರೇಷ್ಠ ವಿಷಯ ಇಟ್ಟಾರ.
ಹೌದು ಹೌದು. ಹೌದ್ರಿಪ್ಪ.
ಆ ಇವದ್ರಾಗ ಯಾವ್ದು ಹಿಡಿದು ಮಾತಾಡ್ತೀರಿ ಮಾತಾಡ್ರಿ ಅನ್ನುವಂಥ ಮಾತನ್ನು ಹೇಳ್ಯಾರ.
ಹಾ.
ಇದ್ರಾಗ ಜಗತ್ತಿನೊಳಗ ನನಗೆ ಯಾವ್ದು ವಿಷಯ ಇರ್ಲಿಪ್ಪ ಅಂದ್ರ ನಾಮ ಅನ್ನೋದು ವಿಷಯ ನನಗಿರ್ಲಿ, ನೇಮ್ ಅನ್ನೋ ವಿಷಯ ಸರ್ಜೋಡಿ ಕಲಾವಂತರಿಗಿರ್ಲಿ.
ನಮ್ಮದ. ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಇವತ್ತು ಮನುಷ್ಯನಾಗಿ ಹುಟ್ಟಿ ಬಂದಿದ್ದೀವಿ.
ಹಾ ಹಾ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಯಮಜ ಇಪ್ಪತ್ತೊಂದು ಲಕ್ಷ, ಎಂಬತ್ತು ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಯನ್ನ ತಿರುಗಿ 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 ಮಾನವ ಜನ್ಮಕ್ಕೆ ಬಂದಿದೀವಿ.
ಹೌದು ಹೌದು. ಹಾ ಹಾ.
ತಿಳಿದು ತಪ್ಪು ಮಾಡ್ತೀವಿ, ತಿಳಿಲಾರ್ದು ತಪ್ಪು ಮಾಡ್ತೀವಿ.
ಹೌದು ಹೌದ್ರಿಪ್ಪ.
ಅಂತ ತಪ್ಪನ್ನು ಮಾಡಿದಂತ ಸಂದರ್ಭದಾಗ ಕರ್ಮದ ಗಂಟ ನಶಿಸಿ ಹೋಗ್ಬೇಕಾದ್ರ ಗುರುನಾಮ ಸ್ಮರಣೆಯನ್ನ ಮಾಡಬೇಕು, ಗುರುನಾಮ ನುಡಿಬೇಕು, ಗುರುನಾಮ ನುಡಿಬೇಕು ಅನ್ನುವಂತ ಮಾತನ್ನು ಹೇಳ್ತಾರ.
ಹಾ ಹಾ. ಹೌದು ಹೌದ್ರಿಪ್ಪ.
ಅದು ಹೌದಿಲ್ಲ?
ಹೌದು ಹೌದು.
ಅದಕ್ಕ ನಾಮ ಅನ್ನೋದು ಬಹಳ ಶ್ರೇಷ್ಠ ಐತಿ.
ಹಾ.
ಅದಕ್ಕ ಒಂದು ಮಾತು ಭಕ್ತಿಯನ್ನು ಹೆಂಗ ಗೊತ್ತನ?
ಹೆಂಗ್ರಿಪ್ಪ?
ದೇವರಿಗೆ ಬೇಕು ಭಕ್ತಿ, ವೀರರಿಗೆ ಬೇಕು ಶಕ್ತಿ, ಎಲ್ಲಿ ಕುಂತಂತ ಜನರಿಗೆ ಬೇಕಾದ ಜ್ಞಾನದ ಕುಸ್ತಿ.
ಶಕ್ತಿ. ಹೌದು ಹೌದು.
ಅಂತ ಜ್ಞಾನದ ವ್ಯವಹಾರ ಮಾಡ್ಲಿಕ್ಕೆ ನಾಮ ಮತ್ತು ನೇಮದ ವಿಷಯದೊಳಗ ಯಾರ ಪಾಲ ಹೆಂಗೆಂಗ ಬೆಳೆಸ್ತಾರ ಅನ್ನುವಂಥದ ಮಾತನ್ನ ವಿಚಾರ ಮಾಡ್ಲಿಕ್ಕೆ ಕೂತಾರ.
ಹಾ ಹಾ. ಹೌದು ಹೌದು.
ಅದಕ್ಕೆ ಒಂದು ಮಾತು, ತಾಯಿ ಬಳಗದವರು ಜನನು ಬಹಳ ಕೂಡ್ಯಾರ, ತಂದೆ ಬಳಗದವರು ಜನನು ಬಹಳ ಕೂಡ್ಯಾರ.
ಬಾಳ ಕುಡಿಯಾರಿಪ್ಪ.
ಆ ದಾಮಾಕೇಟನ ಮಗ ಯಾರು? ನಾಮದೇವ.
ನಾಮದೇವ.
ದಾಮಾಕೇಟನ ಮಗ ನಾಮದೇವ. ತಾಯಿ ಎಂಟು ವರ್ಷದ ಕೂಸದ.
ಹೌದು ಹೌದು.
ಆ ಎಂಟು ವರ್ಷದ ಕೂಸದ ಕೈಯಾಗ ತಾಯಿಯಾಗಿರ್ತಕ್ಕಂಥ ಪಂಡರಪುರ ವಿಠ್ಠಲಗ ನೈವೇದ್ಯವನ್ನ ಅರ್ಪಿಸಿ ಬಾ ತಿಳ್ಕೊಂಡು ತಾಯಿ ತಯಾರು ಮಾಡಿ ಮಗನಿಗೆ ಕೊಟ್ಟು ಕಳಿಸ್ತಾಳ.
ಹೌದು
ಅವಾಗ ವಿಠ್ಠಲನ ನಾಮ ನುಡಿತಾ ನಾಮ ನುಡಿತಾ ನಾಮ ನುಡಿತಾ ನಾಮದೇವ ಎಲ್ಲಿ ಹೋದ?
ಎಲ್ಲಿ ಹೋದ್ರಿಪ್ಪ?
ಪಂಡರಪುರಕ್ಕೆ ಹೋದ.
ಹಾ ಹಾ
ವಿಠ್ಠಲನ ಮಂದಿರ ಒಳಗೆ ತಾಯಿ ಕೊಟ್ಟಿರ್ತಕ್ಕಂಥ ನೈವೇದ್ಯವನ್ನ ವಿಠ್ಠಲನ ಮುಂದೆ ಇದನ್ನ ಸ್ವೀಕಾರ ಮಾಡೋ ವಿಠ್ಠಲ, ಇದನ್ನ ತಿನ್ನೋ ವಿಠ್ಠಲ, ವಿಠ್ಠಲ ತಿನ್ನೋ ವಿಠ್ಠಲನ ನಾಮ ನುಡಿತಿತ್ತು ಕೂಸ.
ಹಾ ಹಾ ಹೌದು ಹೌದು.
ಎಂಟು ವರ್ಷದ ಬಾಲಕ ವಿಠ್ಠಲ ವಿಠ್ಠಲ, ನಮ್ಮ ತಾಯಿ ಭಕ್ತಿಯಿಂದ ನೈವೇದ್ಯವನ್ನ ನನಗೆ ನಿನಗೆ ಅರ್ಪಣೆ ಮಾಡಿ ಕೊಡ್ರ ಕೊಟ್ಟಾಳ, ನೀ ಸ್ವೀಕಾರ ಮಾಡೋ ಸ್ವೀಕಾರ ಮಾಡೋ ಅಂತೇಳಿ ವಿಠ್ಠಲನ ನಾಮ ನುಡಿತಾ ನುಡಿತಾ ಕೂಸ ಆ ವಿಠ್ಠಲನ ಮಂದಿರದೊಳಗೆ ನಿಂತಿತ್ತು.
ಎಂಟು ವರ್ಷದ ಬಾಲಕ. ಹಾ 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 ಹೌದು ಹೌದು.
ಕಲ್ಲು ದೇವ್ರು ಹ್ಯಾಂಗ ಕಣ್ಣು ತೆಗಿತದ್ರಿ?
ಹೆಂಗ್ರಿಪ್ಪ?
ಕಲ್ಲು ದೇವ್ರ ಕಣ್ಣು ತೆರೆದು ನೋಡ್ಲಿಲ್ಲ.
ಹಾ ಹಾ
ಸರ್ ಕರ್ತ ನನ್ನ ಕೈಯನ್ನ ಇದೇ ನೈವೇದ್ಯವನ್ನ ನೀ ಸ್ವೀಕಾರ ಮಾಡ್ಲಿಲ್ಲಪ್ಪ ಅಂದ್ರ ವಿಠ್ಠಲ ನಿನ್ನ ಪಾದಿಗೆ ಹಣಿ ಹಚ್ಚಿ ನಾ ಪ್ರಾಣ ಬಿಡ್ತೀನಿ ಅಂತ ಸಿದ್ಧ ಆಯ್ತು ಕೂಸು ಬಂದು.
ಹಾ ಹಾ ಹೌದು ಹೌದು ಹೌದು.
ಹೌದಿಲ್ಲ? ವಿಠ್ಠಲನ ನಾಮ ನುಡಿತಾ ಪ್ರಾಣ ಬಿಡ್ಲಿಕ್ಕೆ ಸಿದ್ಧ ಆಯ್ತು. ಕಲ್ಲು ದೇವರ ಕಣ್ಣು ತೆರೆದ ಆ ಎಂಟು ವರ್ಷದ ಬಾಲಕನ ಭಕ್ತಿಗೆ ಮೆಚ್ಚಿ ಬಂದು ಆ ವಿಠ್ಠಲಾಗಿರ್ತಕ್ಕಂಥ ನೈವೇದ್ಯ ಸ್ವೀಕಾರ ಮಾಡಿದ ಬಂಧುಗಳೇ, ಇದು ವಿಠ್ಠಲನ ನಾಮ ನುಡಿದ್ರಿಂದ ಆಗ್ಯದ.
ಹಾ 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 ಹೌದು ಹೌದ್ರಿಪ್ಪ. ಹೌದು ಹೌದು.
ಯಾಕಂದ್ರ ರೆಡ್ಡಿಯಾರ ಕುಲದ ಹುಟ್ಟಳು ಯಾರು? ಹೇಮರೆಡ್ಡಿ ಮಲ್ಲಮ್ಮ.
ಹಾ ಹಾ
ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಮ್ಮನ ಅತ್ತಿ ನಗೆನರ ಬಹಳ ಕಾಡ್ತಿದ್ರು.
ಬಾಳ ಕಾಡ್ತಿದ್ರು.
ಎಷ್ಟೋ ಕಾಡ್ತಿದ್ರು ಕರೆ ಕಾಡುವಂತ ಸಂದರ್ಭದಾಗ ಚೀಲ ಜೋಳ ಬೀಸ ಕೊಟ್ರಕಿಗೆ.
ಹೌದು ಹೌದು.
ಆವಾಗ ಮಲ್ಲಯ್ಯನ ನಾಮ ನುಡಿದ್ಲು ಮಲ್ಲಮ್ಮ. ಮಲ್ಲಯ್ಯನ ನಾಮ ನುಡಿದ್ರು ಸಾಕ್ಷಾತ್ ಆಕಿ ಮನಿಯೊಳಗೆ ಬಂದು ಹಾಡಾಡ ಜೋಳ ಬೀಸಲು ಬಂದು.
ಹಾ ಹಾ ಹೌದು
ಹೌದಿಲ್ಲ?
ಹೌದು ಹೌದು.
ಮಲ್ಲಯ್ಯನ ಧ್ಯಾನ ಮಾಡೋದ್ರಿಂದ, ಮಲ್ಲಯ್ಯನ ನಾಮ ನುಡಿದ್ರಿಂದ ಆಕೆ ಮನಿಯೊಳಗ ಮಲ್ಲಯ್ಯ ಆಳಿನ ಆಳಾಗಿ ದುಡದನ, ಆಳಿನ ಆಳಾಗಿ ದುಡದನ.
ಹಾ ಹಾ ಹೌದು ಹೌದ್ರಿಪ್ಪ.
ಕೊಳ್ಳೂರು ಕೊಡಗುಸು ಕೂಡ ಓಂ ನಮಃ ಶಿವಾಯ ಅಂತೇಳಿ ನಾಮ ನುಡಿದ್ರು.
ಹಾ ಹಾ
ಕಲ್ಲು ದೇವರಿಗೆ ಏನು ಮಾಡಿದ್ರು? ಹಾಲು ಕುಡಿಸಲು ಬಂಧುಗಳೇ, ಹಾಲು ಕುಡಿಸಲು.
ಹೌದು ಹೌದ್ರಿಪ್ಪ.
ಅದಕ್ಕಾಗಿ ನಾಮ ಅನ್ನೋದು ಜಗತ್ತಿನಾಗ ಬಹಳ ಶ್ರೇಷ್ಠ ಐತಿ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ವ್ಯಾಸರಾಗೋದು ಬೇಡ.
ಹೇಳಿ. ಹೌದು ಹೌದು.
ಮುಂದಿನ ಸಂದನಾಗ ನೇಮ ಸರಜೋಡಿ ಕಲಾವಿದರಿಗೆ ಬಿಟ್ಟೇವೆ.
ಹಾ ಹಾ ಬಿಟ್ಟಿವೆ.
ಆ ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡ್ತಕ್ಕಂಥ ಪುರಾಣ ಪಂಡಿತರು ಆ ಮ್ಯಾಲಾಗ ಬಂದಾರ.
ಹೌದು ಹೌದ್ರಿಪ್ಪ.
ನಿಮಗಾಗಿ ಈಗಾಗಲೇ ಗೊತ್ತಿರ್ತಕ್ಕಂಥ ವಿಷಯ.
ಹಾ ಹಾ
ಆಚೆ ಕಡೆ ಸರ್ಜೋಡಿ ಕಲಾವಿದರು ಅಣ್ಣನಕ್ಕಿಂತ ಒಂದು ಪಾಯಿಂಟ್ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ತೀನಿ ಇವತ್ತು.
ಹೌದು.
ನಾಮ ಹೆಂಗ ಶ್ರೇಷ್ಠ ಐತಿ, ಗುರುವಿನ ನಾಮ ನುಡಿದ್ರಿಂದ ಮನುಷ್ಯ ಜನ್ಮಕ್ಕೆ ಏನ ಲಾಭ ಸಿಗ್ತಾವತಿ ಅನ್ನುವಂಥದ್ದು ಮುಂದಿನ ಸಂಗತಿ ಭಾಗ ಮುಂದೆ ಉಳಿಲಿ ಅನ್ನುವಂಥ ಮಾತನ್ನ ಹೇಳಿ ನಾಲ್ಕು ನುಡಿ ಚಾಲ ಹಾಡಿ.
ಹೆಂಗ್ರಿಪ್ಪ? ಹಾ ಹೇಳಿ. ಹಾಡಿ.
ಚಾಲ ಹೊಸದ ತಮ್ಮ.
ಇವತ್ತೇ ಹೊಸದದ್ರಿಪ್ಪ.
ಇಲ್ಲ, ಎರಡು ಸ್ಟೇಜ್ ಹಾಡಿದ್ವಿ, ಇದು ಮೂರನೇ ಸ್ಟೇಜ.
ಹೌದು ಹೌದು.
ನಾಲ್ಕೇ ನುಡಿ ಚಾಲ ಹಾಡಿ ಬಾಳೆ ಕುರ ಮೆಟ್ಟು ಬಿಡೋಣ.
ಹಾ ಹೌದು ಹೌದು.
ಎರಡು ಮೂರು ಸ್ಟೇಜ್ ಬಂದಿಲ್ಲ.